ಹೇ ಎವ್ರಿವಾನ್, ನನ್ನ ದುಬೈ ಟ್ರಿಪ್ನ ಫಸ್ಟ್ ಡೇ ಇವತ್ತು ಅಬುಧಾಬಿಯಲ್ಲಿದ್ದೀನಿ. ಅಬುಧಾಬಿಯಲ್ಲಿ ನನ್ನ ಕೆಲವು ಫ್ರೆಂಡ್ಸ್ ಇವತ್ತೊಂದು ಇಫ್ತಾರ್ ಮೀಟ್ ಆಯೋಜಿಸಿದ್ದಾರೆ. ಸೊ ಅಲ್ಲಿ ನನ್ನ ಕೆಲವು ಫ್ರೆಂಡ್ಸ್ ಇದ್ದಾರೆ. ಇಲ್ಲಿ ಅಜ್ಮಲ್ ಇದ್ದಾರೆ, ಸೆ ಹಾಯ್. ಅದೇ ರೀತಿ ನತಾಶ್ ಇದ್ದಾರೆ, ಹಲೋ. ಸೊ ನೋಡೋಣ ನಮ್ಮ ಇಫ್ತಾರ್ ಮೀಟ್ ಇವತ್ತು ಹೇಗಿರುತ್ತೆ ಅಂತ.
ಈ ಪ್ರೋಗ್ರಾಮ್ ಇರುವಂತಹದ್ದು ಅಬುಧಾಬಿಯ ಮುಸಫಾ ಎಂಬಲ್ಲಿ. ಅಲ್ಲಿನ ಒಂದು ರೆಸ್ಟೋರೆಂಟಲ್ಲಿ ಇಫ್ತಾರ್ ಮತ್ತು ಬುಫೆ ಡಿನ್ನರ್ ಅರೇಂಜ್ ಮಾಡಿದರು. ಸೊ ನನ್ನ ಫ್ರೆಂಡ್ಸ್ನನ್ನು ಪಿಕ್ ಮಾಡಿ ನಾವಲ್ಲಿ ತಲುಪಿದೆವು. ಅಲ್ಲಿ ಬಾಕಿ ಇರುವಂಥ ಫ್ರೆಂಡ್ಸ್, ಅಬುಧಾಬಿ ಹಾಗೂ ದುಬೈಯಲ್ಲಿರುವಂಥ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಅವರನ್ನೆಲ್ಲ ಮಾತಾಡಿ ತುಂಬ ಖುಷಿಯಾಯಿತು. ಆಫ್ಟರ್ ಲಾಂಗ್ ಇಯರ್ಸ್, ಕೆಲವರನ್ನಂತೂ ಆಫ್ಟರ್ ಕಾಲೇಜ್ ಸಿಕ್ಕಿ ಮಾತಾಡಿಸಿ ಇರಲಿಲ್ಲ. ತುಂಬ ಖುಷಿಯಾಯಿತು. ಹಾಗೆ ಎಲ್ಲರನ್ನು ಮಾತಾಡಿಸ್ತಾ ಇಫ್ತಾರ್ ಟೈಮ್ಸ್ ಕೂಡ ಆಯಿತು. ನಾವು ಇಫ್ತಾರನ್ನು ಕೂಡ ಮಾಡಿ. ಹಾಗೆ ಇಫ್ತಾರ್ ಮುಗಿಸಿ ನಾವು ಪಕ್ಕದಲ್ಲೇ ಮಸೀದಿಯಲ್ಲಿ ನಮಾಜ್ ಕೂಡ ಮಾಡಿ, ಆಮೇಲೆ ಬುಫೆ ಡಿನ್ನರ್ ಇತ್ತು, ಅದು ಕೂಡ ಮುಗಿಸಿ, ಹಾಗೆ ಸ್ವಲ್ಪ ಹೊತ್ತು ಚಿಟ್ ಚಾಟ್ ಎಲ್ಲ ಮಾಡಿ, ಎಲ್ಲ ಖುಷಿ ಖುಷಿಯಾಗಿ ನಮ್ಮ ಎಕ್ಸ್ಪೀರಿಯನ್ಸಸ್ ಎಲ್ಲ ಶೇರ್ ಮಾಡಿ, ಹಾಗೆ ತುಂಬ ಖುಷಿಯಾಯಿತು. ಫಸ್ಟ್ ಡೇನೇ ಅಬುಧಾಬಿಯಲ್ಲಿ ಒಂದು ಒಳ್ಳೆ ಮೀಟಪ್ ಸಿಕ್ತು, ಭಾಳ ಖುಷಿಯಾಯಿತು. ಓಕೆ, ನೆಕ್ಸ್ಟ್ ವೀಡಿಯೋಸಲ್ಲಿ ಮುಂದಿನ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೇನೆ. So stay tune. ಅದೇ ರೀತಿ ನಿಮಗೆ ನನ್ನ ವೀಡಿಯೋಸ್ ಲೈಕ್ ಆಗ್ತಾ ಇದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.